N C I B Times ಮೀಡಿಯಾಗೆ ಸ್ವಾಗತ. ದರ್ಶನ್ ನನ್ನ ಸ್ವಂತ ಮಗ, ಕಾರಣ ಬಿಚ್ಚಿಟ್ಟ ಮಾಲತಿ ಸುಧೀರ್. ಎಸ್ ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ನಟ ದರ್ಶನ್ ತೂಗುದೀಪ್ ಅವರಿಗೆ ಒಂದಾದ ಮೇಲೆ ಒಂದರಂತೆ ಸಂಕಷ್ಟ ಎದುರಾಗುತ್ತಲೇ ಇದೆ. ಹಲವು ತಿಂಗಳ ಕಾಲ ಜೈಲು ದರ್ಶನವಾಗಿ ಜಾಮೀನಿನ ಮೇಲೆ ಹೊರಬಂದಿದ್ದ ನಟ ದರ್ಶನ್ ಅವರಿಗೆ ಸುಪ್ರೀಂ ಕೋರ್ಟ್ ಬಿಗ್ ಶಾಕ್ ನೀಡಿತ್ತು. ಜಾಮೀನು ರದ್ದಾಗಿ ಮತ್ತೆ ಜೈಲು ಸೇರಿರುವ ನಟ ದರ್ಶನ್ ಕೋರ್ಟ್ನಲ್ಲಿ ವಿಚಾರಣೆ ವೇಳೆ ನನಗೆ ಸ್ವಲ್ಪ ವಿಷ ಕೊಡಿ ಎಂದು ಅಳಲು ತೋಡಿಕೊಂಡಿದ್ದಾರೆ. ಇನ್ನು ನಟ ದರ್ಶನ್ ಅವರು ಹಿರಿಯ ನಟ ಸುಧೀರ್ ಅವರ ಕುಟುಂಬಕ್ಕೆ ತೀರಾ ಆಪ್ತರು. ದರ್ಶನ್ಗೆ ಈ ರೀತಿ ಆಯ್ತಲ್ಲ ಎಂದು ಸುಧೀರ್ ಪತ್ನಿ ಮಾಲತಿ ಸುಧೀರ್ ಭಾವುಕರಾಗಿದ್ದಾರೆ. ಹೌದು, ನಟಿ ಮಾಲತಿ ಸುಧೀರ್ ಅವರು ದರ್ಶನ್ ಅವರನ್ನ ಸ್ವಂತ ಮಗ ಎಂದೇ ಹಲವು ಬಾರಿ ಹೇಳಿಕೊಂಡಿದ್ದರು. ಪುತ್ರ ತರುಣ್ ಸುಧೀರ್ ಅವರೊಂದಿಗೂ ದರ್ಶನ್ ಸುಮಾರು ಸಿನಿಮಾಗಳನ್ನ ಮಾಡಿದ್ದಾರೆ. ದರ್ಶನ್ಗಾಗಿ ತರುಣ್ ನಿರ್ದೇಶಿಸಿದ್ದ ಕಾಟೇರ ಸಿನಿಮಾ ಸಖತ್ ಹಿಟ್ ಕಂಡಿತ್ತು. ಅಲ್ಲದೆ ತರುಣ್ ಸುಧೀರ್ ಹಾಗೂ ನಟಿ ಸೊನಾಲ್ ಮೊಂತೇರೋ ಅವರ ಮದುವೆ ವಿಚಾರದಲ್ಲೂ ದರ್ಶನ್ ಅವರೇ ಮಧ್ಯಸ್ಥಿಕೆ ವಹಿಸಿದ್ರು. ಆದರೆ ದರ್ಶನ್ ಅವರು ಜೈಲಿನಲ್ಲಿದ್ದ ಕಾರಣ ತರುಣ್ ಅವರ ವಿವಾಹಕ್ಕೆ ಬರಲು ಸಾಧ್ಯವಾಗಿರಲಿಲ್ಲ. ಈಗ ಮತ್ತೆ ದರ್ಶನ್ ಅವರು ಜೈಲು ಸೇರಿರುವ ಬಗ್ಗೆ ಮಾಲತಿ ಸುಧೀರ್ ಅವರು ಸಂಕಟ ಹೊರಹಾಕಿದ್ದಾರೆ. ದರ್ಶನ್ ನನ್ನ ಮಗ ಇದ್ದಂಗೆ ಅಲ್ಲ, ಅವನು ನನ್ನ ಮಗನೇ, ಅದರಲ್ಲಿ ಎರಡು ಮಾತಿಲ್ಲ. ಮೀನಾ ಅವರು ದರ್ಶನ್ನನ್ನ ಹೆತ್ತಿದ್ದಾರೆ, ಆದ್ರೆ ನಾವು ದರ್ಶನ್ನ ಮಗ ಅಂತ ಎದೆಯಲ್ಲಿ ಇಟ್ಕೊಂಡಿದ್ದೇವೆ, ಅಷ್ಟೇ ವ್ಯತ್ಯಾಸ. ಹಾಗಾಗಿ ದರ್ಶನ್ ನನಗೆ ಮಗನೇ ಎಂದು ಮಾಲತಿ ಸುಧೀರ್ ಭಾವುಕರಾಗಿದ್ದಾರೆ. ಇನ್ನು ದರ್ಶನ್ಗೆ ಹೀಗಾಗಿದ್ದು ಕೇಳಿ ಬಹಳ ನೋವಾಗಿದೆ. ಆ ವಿಷಯವಾಗಿ ನಾನೇನು ಮಾತನಾಡಲ್ಲ, ನಮ್ಮ ಆಯಸ್ಸನ್ನ ಅವನಿಗೆ ಕೊಡಪ್ಪ ಎಂದು ಆ ದೇವರಲ್ಲಿ ಕೇಳಿಕೊಳ್ತೀನಿ ಎನ್ನುವಷ್ಟರ ಮಟ್ಟಿಗೆ ನೋವಾಗಿದೆ. ಅವನಿಗೋಸ್ಕರ ಏನಾದರೂ ಕಡಿದು ಕೊಡು ಅಂದ್ರೂ ನಾನು ಸಿದ್ಧಳಿದ್ದೀನಿ. ಆ ದೇವರು ಏನಾದರೂ ನಿಮ್ಮ ಮಗ ದರ್ಶನ್ ಜೈಲಿಂದ ಹೊರಗೆ ಬರ್ತಾನೆ ಅಂದ್ರೆ ಕೈಕಾಲು ಕಣ್ಣು ಏನು ಕೊಡೋ ಅಂದ್ರೂ ಕೊಡೋಕೆ ರೆಡಿ ಇದ್ದೇನೆ, ನನಗೆ ಅಷ್ಟು ನೋವಾಗಿದೆ ಎಂದು ಬೇಸರದ ಮಾತುಗಳನ್ನಾಡಿದ್ದಾರೆ. ತರುಣ್ ಸೊನಾಲ್ ಜೊತೆ ಮಾತು ಕಡಿಮೆ. ಎಸ್ ತಮ್ಮ ಮಗ ಹಾಗೂ ಸೊಸೆಯ ಬಗ್ಗೆಯೂ ಮಾತನಾಡಿರುವ ಮಾಲತಿ ಸುಧೀರ್, ಸೊನಾಲ್ ತುಂಬಾ ಒಳ್ಳೆಯವಳು, ನಮ್ಮಿಬ್ಬರಿಗೂ ಮಾತನಾಡೋಕೆ ಬಿಡುವೇ ಇಲ್ಲ. ರಾತ್ರಿ ಬಂದು ಅಮ್ಮ ಶೂಟಿಂಗ್ ಹೇಗಾಯ್ತು, ಡೈಲಾಗ್ ಹೇಗೆ ಹೇಳಿದ್ರಿ ಅಂತ ಕುತೂಹಲದಿಂದ ಕೇಳ್ತಾಳೆ. ನಾವಿಬ್ಬರು ಮಾತನಾಡೋದು ಇಷ್ಟೇ. ಇನ್ನು ಮಗ ತರುಣ್ಗೆ ಇನ್ನು ಏನಾದರೂ ಹೊಸದು ಮಾಡಬೇಕು, ಜನಗಳಿಗೆ ಇನ್ನೂ ಏನೋ ಕೊಡಬೇಕು ಅನ್ನೋ ಹಠ ಇದೆ. ಅವನು ಅದೇ ಯೋಚನೆಯಲ್ಲಿರ್ತಾನೆ. ಅಮ್ಮ ಊಟ ಮಾಡಿದ್ರಾ, ಅಮ್ಮ ಊಟ ಬಡಿಸ್ತೀರಾ ಅನ್ನೋ ಎರಡು ಮಾತು ಬಿಟ್ರೆ ಬೇರೆ ಏನು ಮಾತನಾಡಲ್ಲ ಎಂದಿದ್ದಾರೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಅನಿಸಿಕೆಯನ್ನು ತಪ್ಪದೆ ಕಮೆಂಟ್ನಲ್ಲಿ ತಿಳಿಸಿ. ತಪ್ಪದೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.